ಮೇಳವನ್ನ ನಮ್ಮ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವ ರೀತಿಯಲ್ಲಿ ಆಗಬೇಕು ಅಂತೇಳಿ ಈ ಸಲವೂ ಕೂಡ ಆಯೋಜಿಸಿದ್ದೇವೆ. ಮುಂದಿನ ಮಂಗಳವಾರ ಇಪ್ಪತ್ತೆಂಟನೇ ತಾರೀಕು ಮೇ ಇಪ್ಪತ್ತೆಂಟಕ್ಕೆ ನಮ್ಮ ಕಾಲೇಜಿನಲ್ಲಿ ಉದ್ಯೋಗ ಮೇಳ ನಡೀಲಿಕ್ಕಿದೆ. ಇದರಲ್ಲಿ ಇಪ್ಪತ್ತೆರಡು ಕಂಪನಿಗಳು ಬರ್ತಾ ಇದ್ದಾರೆ, ಎಲ್ಲ ಉತ್ತಮ ಕಂಪನಿಗಳು. ಮತ್ತು ಈ ಸಲ ನಾವು ಹೆಚ್ಚು ಕಾನ್ಸಂಟ್ರೇಟ್ ಮಾಡಿರುವಂತದ್ದು ನಮ್ಮ ಮಂಗಳೂರು ಭಾಗದ ಎಲ್ಲ ಕಂಪನಿಗಳನ್ನು ಕರೆದಿದ್ದೇವೆ. ಬೆಂಗಳೂರಿನಿಂದ ಒಂದು ಎರಡು ಕಂಪನಿಗಳಿವೆ. ಯಾಕೆಂದ್ರೆ ನಮ್ಮ ವಿದ್ಯಾರ್ಥಿಗಳು ಕಳೆದ ಸಲ ಸೆಲೆಕ್ಟ್ ಆದಾಗ ಬ್ಯಾಂಗ್ಳೂರ್ ಅಂತೇಳಿ ಹೇಳುವಾಗ ಕೆಲವರು ಹೋಗ್ಲಿಕ್ಕೆ ಇಷ್ಟ ಇಲ್ಲ. ಆದ ಕಾರಣ ಈ ಸಲ ನಾವು ಹೆಚ್ಚಿನ ಕಂಪನಿಗಳನ್ನ ಮಂಗಳೂರು ಕಡೆಯಿಂದ ಬರುವಂತವರಾದ್ರೆ ಮಂಗಳೂರು ಆಸುಪಾಸಿನಲ್ಲಿ ಕೆಲಸಗಳು ಸಿಗುವಂತದ್ದಿದ್ರೆ ನಮ್ಮ ಮಕ್ಕಳು ಹೋಗ್ತಾರೆ ಅನ್ನುವಂತ ಉದ್ದೇಶದಿಂದ ಇದು ನಮ್ಮ ಸುಳ್ಯದ ಗ್ರಾಮೀಣ ವಿದ್ಯಾರ್ಥಿಗಳು, ಸುಳ್ಯದ ನಗರದ ವಿದ್ಯಾರ್ಥಿಗಳು, ಆಸುಪಾಸಿನ ಪುತ್ತೂರು ಮತ್ತು ಕಡಬ ಹಾಗೂ ಕೊಡಗು ಜಿಲ್ಲೆಯಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಬರ್ಲಿಕ್ಕಿರುವಂತವರಿದ್ದಾರೆ. ಹಾಗಾಗಿ ಈ ಒಂದು ಉದ್ಯೋಗ ಮೇಳವನ್ನ ಯಶಸ್ವಿಯಾಗಿ ನಡೆಸಿಕೊಡೋದಕ್ಕೆ ಪತ್ರಕರ್ತರನ್ನ ನಾನು ನಿಮ್ಮ ಒಂದು ಪತ್ರಿಕಾ ಪ್ರಚಾರದ ಮುಖಾಂತರ ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಕಳೆದ ವರ್ಷ ನಾವು ಆಯೋಜಿಸಿದಾಗ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಯೋಜಿಸಿದ್ದೆವು. ಇದರ ಆಯೋಜನೆಯನ್ನ ಕಳೆದ ವರ್ಷ ಆ, ಶಾಸಕರು ಮತ್ತು ನಮ್ಮ ಸಚಿವರು ಆಗಿದ್ದಂತ ಎಸ್ ಅಂಗಾರ ಅವರು ನಮ್ಮ ಜೊತೆ ಕೈ ಜೋಡಿಸಿ ನಮಗೆ ಸಹಕಾರವನ್ನ ನೀಡಿದರು. ಈ ಸಲ ನಾವು ಕಾಲೇಜಿನ ವತಿಯಿಂದನೇ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಆ, ಸಂಸ್ಥೆಗೆ ಕೆಲವು ಸಂಸ್ಥೆಗಳು ನಮ್ಮ ಪ್ಲೇಸ್ಮೆಂಟ್ ಡ್ರೈವ್ಗೆ ಬರ್ತಾ ಇರುವಂತಹ ಕೆಲವು ಸಂಸ್ಥೆಗಳನ್ನ ಹೆಸರನ್ನ ಹೇಳ್ತೇನೆ. ಈಗಾಗಲೇ ಬರ್ತಾ ಇರುವಂತದ್ದು Rynex Technologies Private Limited, Durga Motors, Master Plannery, Muthoot Finance Private Limited, A B F Group of Companies Bangalore, Karnataka Agencies Mahindra, T V S Training and Services, I C I C I Bank, S B I Life, Abhivruddhi Trust Bangalore, Max Fashions, Winman Software, Tirumala Honda, K V G Medical College, Transformative Technologies, Apollo Pharmacy Limited, Kanchan Automotives, Prakash Retail Private Limited, Harsha, Cogent E Services Limited, Expert P U College, Employ Me H R Solutions, Metasoft I T Solutions, Mandovi Motors, Diya Systems, Mountain Aqua Minerals Nelyadi. ಇಷ್ಟು ಜನರು ಕೂಡ ನಮ್ಮ ಜೊತೆ ಕೈಗೂಡಿಸ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಬಂದಂತದ್ದು ಅವರ ವಿದ್ಯಾರ್ಥಿಗಳಿಗೆ ಇದು B A, B Com, B S C, B B A, B S W ಈ ವಿದ್ಯಾರ್ಥಿಗಳಿಗೆ, ಅಂದ್ರೆ ಈ ಸಲ ಬಿ ಸಿ ಎ ವಿದ್ಯಾರ್ಥಿಗಳನ್ನು ಸೇರಿಕೊಂಡು ಈ ಸಲ ನಾವು ಟೆಕ್ನಿಕಲ್ ಸೆಕ್ಷನ್ ಅನ್ನ ಬಿಟ್ಟಿರುವಂತದ್ದು ಅತಿ ಹೆಚ್ಚಿನ ಅವಕಾಶಗಳು ನಮ್ಮ ಈ ವಿದ್ಯಾರ್ಥಿಗಳಿಗೆ ಆಗಲಿ ಅಂತೇಳಿ. ನಮ್ಗೆ ನಮ್ಮ ವಿದ್ಯಾರ್ಥಿಗಳು ಅಂತ ಹೇಳುವಾಗ ಜನರಲ್ ಎಜುಕೇಶನ್ ಅನ್ನು ಓದುವಂತ ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸಿಕೊಟ್ಟಲ್ಲಿ ನಮಗೆ ಅತ್ಯುತ್ತಮವಾದ ರೆಸ್ಪಾನ್ಸ್ ಬರುತ್ತೆ ಅಂತೇಳಿ. ಮತ್ತೆ ಈ ವಿದ್ಯಾರ್ಥಿಗಳಿಗೆ ಅಗತ್ಯವೂ ಕೂಡ ಇದೆ.
ಹಾಗಾಗಿ ತಮ್ಮೆಲ್ಲರನ್ನು ಕೂಡ ನಾನು ಮತ್ತೊಂದು ಸಲ ಕೇಳ್ಕೊಳ್ತಾ, ನಮ್ಮ ಈ ಒಂದು ಉದ್ಯೋಗ ಮೇಳ ಯಶಸ್ವಿ ಆಗಲು ಕೂಡ ನೀವು ಕಾರಣಕರ್ತರಾಗಬೇಕು. ಆವತ್ತಿನ ದಿನವೂ ಕೂಡ ಕಾಲೇಜಿಗೆ ಆಗಮಿಸಿ ಪ್ರತಿಯೊಂದು ವರದಿಯನ್ನು ತಾವು ನೀಡಬೇಕು ಅಂತೇಳಿ ಕೇಳ್ಕೊಳ್ತಾ ನಾನು ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.